ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ತಾಂಡವ್ ಕತೆ ಆದಿ ಕೈಯಿಂದ ಮುಗೀತು ಅಂತಾನೆ ಹೇಳ್ಬೋದು. ಆದಿ ಮತ್ತು ಭಾಗ್ಯ ನಡುವೆ ಇಲ್ಲ ಸಲ್ಲದ ಕಳ್ಳ ಸಂಬಂಧವನ್ನ ಸೃಷ್ಟಿ ಮಾಡಿದಂಥ ತಾಂಡವ್ ಕತೆ ನಿಜವಾಗ್ಲೂ ಮುಗಿಸೇ ಬಿಟ್ರ ಆದಿ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ ರೊಚ್ಚುಗೆದ್ದಿದ್ದಾರೆ. Because ಭಾಗ್ಯದಿಂದನೇ ನನ್ನ ಕೆಲಸ ಹೋಗಿದೆ, ಭಾಗ್ಯ ನನ್ನ ಮತ್ತು ಅವಳ ಸಂಬಂಧವನ್ನ ಆದಿ ಹತ್ರ ಬಿಚ್ಚಿಟ್ಟಿದ್ದಾಳೆ ಅಂತ ಹೇಳಿ ಅನ್ಕೊಂಡ್ಬಿಟ್ಟಿದ್ದಾರೆ ತಾಂಡವ್. ಅದೇ ಕಾರಣಕ್ಕೋಸ್ಕರ ಭಾಗ್ಯನ ಹೋಗಿ ತರಾಟೆಗೆ ತಗೋಬೇಕು ಅಂತ ಅನ್ಕೊಂಡಿದ್ದಾರೆ. ಈ ಕಡೆ Shreshtaಗೆ ಗೊತ್ತಿದೆ ಆದಿಗೆ ವಿಷಯ ಹೇಳಿದ್ದು ಬೇರೆ ಯಾರೂ ಅಲ್ಲ, ಅದು ತಾಂಡವ್ ಅಂತ. Because Kanika ಕಾಲ್ ಮಾಡಿ ಹೇಳಿರ್ತಾಳೆ. ಆದರೆ Shreshta ಈ ಒಂದು ವಿಷಯವನ್ನ ತಿಳಿಸೋದ್ರ ಬದಲು ಭಾಗ್ಯನೇ ಇದನ್ನೆಲ್ಲ ಆದಿಗೆ ಹೇಳಿದ್ದು ಅಂತ ಹೇಳಿ ತಾಂಡವ್ನ ಮಿಸ್ಲೀಡ್ ಮಾಡಿದಾಳೆ, ಮಿಸ್ಗೈಡ್ ಮಾಡಿದಾಳೆ. ಹಾಗಾಗಿ ಇಲ್ಲಿ ನಿಜವಾಗ್ಲೂ ತಾಂಡವ್ ರೊಚ್ಚುಗೆದ್ದಿದ್ದಾರೆ. ರೊಚ್ಚುಗೆದ್ದಿದೆ ಭಾಗ್ಯ ಆಫೀಸ್ಗೆ ಎಂಟ್ರಿ ಕೊಡಬೇಕು ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ಮನೆಯಿಂದ ಹೊರಡ್ತಿದ್ದಾರೆ. ಈ ಕಡೆ Shreshta ಕೂಡ ನಾನು ಬರ್ತೀನಿ ಅಂತ ಹೇಳಿ ತಾಂಡವ್ ಜೊತೆ ಹೋಗ್ತಿದ್ದಾರೆ. ಇತ್ತ ಕಡೆ ಕಿಶನ್ನ ತನ್ನ ಹೆಂಡತಿ ಪೂಜಾನ ಕರ್ಕೊಂಡು ಬರಬೇಕು ಅಂತ ಮನೆಗೆ ಬಂದಿದ್ದಾರೆ. ಬಟ್ ಆಲ್ರೆಡಿ ಅಲ್ಲಿ ಕನಿಕಾ ಪೂಜಾಗೆ ಕಾಲ್ ಮಾಡಿ ನಾನೇ ನಿನ್ನನ್ನು ಕರ್ಕೊಂಡು ಬಾ ಅಂತ ಹೇಳಿದ್ರು ಕೂಡ ಇನ್ನೆಂದೂ ಕೂಡ ಅವಳನ್ನು ನಾನು ಕರ್ಕೊಂಡು ಬರೋದಿಲ್ಲ, ಜೊತೆಗೆ ಅವಳೇ ಬಂದರು ನನ್ನ ಮನೆಗೆ ಸೇರಿಸೋದಿಲ್ಲ ಅಂತ ಕಿಶನ್ ಹೇಳಿದಾನೆ. ಏನು ಮಾಡೋಕ್ಕಾಗತ್ತೆ ಅಂತ ಹೇಳಿ ಹೇಳ್ಬಿಡ್ತಾಳೆ. ಈ ಒಂದು ವಿಷಯದಿಂದ ನಿಜಕ್ಕೂ ಪೂಜಾ ತುಂಬಾ ಕಣ್ಣೀರು ಹಾಕ್ತಿದ್ದಾಳೆ, ಏನು ಮಾಡಲಿ ನಾನು ಅಂತ. ಅದೇ ಟೈಮ್ಗೆ ಕಿಶನ್ ಕೂಡ ಕಾಲ್ ರಿಸೀವ್ ಮಾಡ್ತಾರೆ. Because ಪೂಜಾ ಕಿಶನ್ಗೆ ಕಾಲ್ಗೆ ಟ್ರೈ ಮಾಡಿರ್ತಾರೆ. ಬಟ್ ಕಾಲ್ ರಿಸೀವ್ ಮಾಡಿದಾಗ ಇಲ್ಲ, ನಾನು ಕರ್ಕೊಂಡು ಬರೋದಿಲ್ಲ ಅಂತ ಹೇಳಿ ಕೋಪ ಮಾಡಿಕೊಂಡೆ ಕಾಲ್ ಕಟ್ ಮಾಡ್ತಾರೆ. ಬಟ್ ಇನ್ನೊಂದು ನೆಕ್ಸ್ಟ್ ಸೆಕೆಂಡ್ಗೆ ಕಾಲ್ ಮಾಡಿದೆ, ನೀನಿಲ್ಲದೆ ನನ್ನಿಂದ ಬದುಕೋಕೆ ಸಾಧ್ಯ ಇಲ್ಲ, ನೀನಿಲ್ಲದೆ ನಾನು ಇರ್ತೀನ, ನಿನಗೋಸ್ಕರ ಕೆಳಗಡೆ ವೆಯ್ಟ್ ಮಾಡ್ತಾ ಇದ್ದೀನಿ, ಇನ್ನು ಎಷ್ಟೊತ್ತು ವೆಯ್ಟ್ ಮಾಡಬೇಕು ಅಂತ ಹೇಳಿ ಪೂಜಾನ ಕರೀತಾರೆ. ಈ ಕಡೆ ಪೂಜಾ ತುಂಬ ಖುಷಿಯಿಂದ ಓಡ್ ಬರ್ತಾಳೆ, ತನ್ನ ಪ್ರೀತಿಯ ಗಂಡನನ್ನು ಹಗ್ ಮಾಡ್ತಾಳೆ. ಈ ಕಡೆ ಕಣ್ಣೀರು ಹಾಕ್ತಿದ್ದಾಳೆ. ಅಷ್ಟರಲ್ಲಿ ಸುನಂದ ಮತ್ತು ಭಾಗ್ಯವರು ಕೂಡ ಕೆಳಗಡೆ ಇಳಿದು ಬರ್ತಾರೆ. ಅವರಿಬ್ಬರು ಬರ್ತಿದ್ದಾಗೆ ಹಾಗೆ ಕಿಶನ್ ಮತ್ತು ಪೂಜಾ ಹಾಗೆ ನೋಡ್ತಾ ಇರ್ತಾರೆ. ತದನಂತರ ಇಲ್ಲಿ ಏನದು ಕಿಶನ್ ಮತ್ತು ಪೂಜಾ ನಿಮ್ಮದು ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಈ ಕಡೆ ಏನು ಕಿಶನ್ ನೀನು, ನಾನು ಕೋಪ ಮಾಡ್ಕೊಂಡು ಬಂದೆ ಅಂತ ಆರಾಮಾಗಿ ಇದ್ಬಿಟ್ಟೆ ಅಲ್ವಾ, ನಿನ್ನೆ ಪೂರ್ತಿ ನಾನು ಇಲ್ಲದೆ ಇದೆಯಾ ಅಲ್ವಾ, ಹಾಗೆ ಹೀಗೆ ಅಂತ ಹೇಳಿ ಕಿಶನ್ ಮೇಲೆ ಪೂಜಾ ಕೋಪ ಮಾಡ್ಕೋತಾಳೆ. ಏನು ಮಾತಾಡ್ತಿದ್ಯಾ ನೀನು, ನಿಜಕ್ಕೂ ನಾನೇನು ತಪ್ಪೇ ಮಾಡಿಲ್ಲ, ನಾನು ತಪ್ಪು ಮಾಡದೇ ಇದ್ರೂ ಕೂಡ ನಿನ್ನನ್ನು ಕರ್ಕೊಂಡು ಹೋಗೋಕೆ ಅಂತ ಬಂದಿದ್ದೆ, ನೀನು ನಿಜವಾಗ್ಲೂ ತಪ್ಪು ಮಾಡಿದ್ದು ನೀನು, ನಾನಲ್ಲ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ನೀನು, ಹೌದು ನನ್ಗೆ ಗೊತ್ತದ ತಪ್ಪು ಮಾಡಿದ್ದಾನೆ ಅಂತ ಹೇಳಿ ಪೂಜಾ ಹೇಳ್ತಾರೆ. ಆದರೆ ನೀನು ಬರೋದೇ ಇಲ್ಲ ಅಂತ ಹೇಳಿದ್ರು ಗೊತ್ತಾ ಕಾಲ್ ಮಾಡಿ ಅಂದಾಗ, ಹೌದು ನಾನು ಕೂಡ ಬರಬಾರ್ದು ಅಂತಾನೆ ಅಂದ್ಕೊಂಡಿದ್ದೆ, ಬಟ್ ಆದಿ ಅಣ್ಣ ಬಂದಿದ್ದೆ ಅಂತ ಹೇಳಿ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾರೆ. ಕಿಶನ್ ಹಿಂದಿನ ದಿನ ರಾತ್ರಿ ಇಲ್ಲಿ ಕಾಫಿ ಮಾಡ್ಕೊಳ್ಳೋಕೆ ಅಂತ ಹೋದಾಗ ಕನಿಕಾ ಬಂದು ಇಲ್ಲಿ ಕಿಶನ್ಗೆ ಚಾಡಿ ಹೇಳಿ, ನೆಂದೂ ಕೂಡ ನೀನು ಯಾವುದೇ ಕಾರಣಕ್ಕೂ ಪೂಜಾನ ಕರ್ಕೊಂಡು ಬರಬೇಡ, ನಿನ್ನ ವೀಕ್ನೆಸ್ಸನ್ನು ಅವಳು ಪ್ಲಸ್ ಮಾಡ್ಕೋತಾಳೆ, ನಿಜಕ್ಕೂ ನೀನೇ ಹೋಗಿ ಅವಳ ಕಾಲಿಡ್ದು ಕರ್ಕೊಂಡು ಬರೋ ರೀತಿ ಮಾಡ್ತಾಳೆ, ಆಮೇಲೆ ದಬ್ಬಾಳಿಕೆ ಆಗತ್ತೆ, ನಿಜವಾಗ್ಲೂ ನಿನಗೆ ಬೆಲೆ ಸಿಗುವುದಿಲ್ಲ, ಹಾಗೆ ಹೀಗೆ ಅಂತ ಹೇಳಿ ಚಾಡಿ ಹೇಳಿರ್ತಾಳೆ. ಹಾಗಾಗಿ ಕಿಶನ್ ಕೂಡ ಬೇಡ ಪೂಜಾನ ಕರ್ಕೊಂಡು ಬರೋದು, ಅವಳೇ ಬೇಕಿದ್ರೆ ಬರಲಿ ಅಂತ ಅಂದ್ಕೊಂಡೆ ಸುಮ್ಮನಿರ್ತಾರೆ.
ಆಗ ಕಾಫಿ ಕುಡಿತಾ ಕೂತಿರ್ಬೇಕಿದ್ರೆ ಆದಿ ಅಲ್ಲಿಗೆ ಬಂದು ಪೂಜಾ ಕಾಫಿ ತಗೊಂಡ್ ಬಾಮ್ಮ ಅಂತ ಹೇಳ್ತಾರೆ. ಆಗ ಕಿಶನ್ ಪೂಜಾ ಮನೆಯಲ್ಲಿಲ್ಲ ಮನೆಯಲ್ಲೆಲ್ಲ ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ, ಪೂಜಾ ಎಲ್ಲಿಗೆ ಹೋದ್ರು ಅಂದಾಗ ನನಗೂ ಅವಳಿಗೂ ಸ್ವಲ್ಪ ಜಗಳ ಆಯಿತು, ಹಾಗಾಗಿ ಕೋಪ ಮಾಡಿಕೊಂಡು ಅವ್ರ ಅಕ್ಕನ ಮನೆಗೆ ಹೋಗ್ಬಿಟ್ಟಿದ್ದಾಳೆ ಅಂದಾಗ ಏನು ಮಾತಾಡ್ತಿದ್ಯಾ ಕಿಶನ್, ನೀನು ಪ್ರೀತಿಸಿ ಮದುವೆ ಆಗಿರೋದು, ಹೆಂಡತಿ ಹೋದ್ಲು ಅಂತ ಹಾಗೆ ಸುಮ್ಮನಿರೋದಾ, ಹೋಗಿ ಕರ್ಕೊಂಡು ಬರಬೇಕಲ್ವಾ ಅಂತ ಹೇಳಿದಾಗ ಏನಣ್ಣ ಮಾತಾಡ್ತಿದ್ಯಾ, ನಾನೇನು ತಪ್ಪೇ ಮಾಡಿಲ್ಲ, ನಾನು ಯಾಕೆ ಕರ್ಕೊಂಡು ಬರಬೇಕು ಅವಳನ್ನು, ನಿಜ ಹೇಳಬೇಕು ಅಂದರೆ ಅವಳೇ ತಪ್ಪು ಮಾಡಿರೋದು, ಅವಳೇ ಕೋಪ ಮಾಡ್ಕೊಂಡು ಹೋಗಿರೋದು, ಬೇಕಿದ್ರೆ ಅವಳು ಬರಲಿ, ನಾನಂತೂ ಕರ್ಕೊಂಡು ಬರೋಕೆ ಹೋಗೋದಿಲ್ಲ, ಅವಳು ನಾನೇ ಬರಲಿ ಅಂತ ಕಾಯ್ತಿರ್ತಾಳೆ ಅಂತ ಹೇಳಿದಾಗ ಆ ರೀತಿ ಎಲ್ಲ ಯೋಚನೆ ಮಾಡಬಾರ್ದು ಕಿಶನ್, ನೀನು ಪ್ರೀತಿಸಿ ಮದುವೆ ಆಗಿದೆಯಾ, ಪ್ರೀತಿಸೋರ್ಗೋಸ್ಕರ ಏನೇನೋ ಮಾಡ್ತಾರೆ, ಅಂಥದ್ರಲ್ಲಿ ನೀನು ಸೋತು ಹೋಗಿ ಅವಳನ್ನ ಕರ್ಕೊಂಡು ಬರೋಕ್ಕಾಗೋದಿಲ್ವಾ, ಅದರಲ್ಲಿ ಏನಿದೆ, ನಾನು ಭಾಗ್ಯ ಮತ್ತು ಕುಸುಮ ಆಂಟಿಗೆ ಮಾತು ಕೊಟ್ಟಿದ್ದೇನೆ, ಪೂಜಾನ ಈ ಮನೇಲಿ ಚೆನ್ನಾಗಿ ನೋಡ್ಕೋತೀವಿ ಅಂತ, ನೀನು ಹೋಗಿ ಕರ್ಕೊಂಡು ಬರಲೇಬೇಕು ಅಂತ ಹೇಳಿ ಆದಿ ಕಿಶನ್ ಜೊತೆ ಮಾತನಾಡಿರ್ತಾರೆ. ಅದೇ ಕಾರಣಕ್ಕೆ ನಾನು ಇಲ್ಲಿಗೆ ಬಂದಿದ್ದು ಅಂತ ಹೇಳಿ ಕಿಶನ್ ಪೂಜಾಗೆ ಹೇಳಿದಾಗ ಹಾಗಿದ್ರೆ ಆದಿ ಭಾವ ಹೇಳಲಿಲ್ಲ ಅಂದರೆ ನೀನು ಬರ್ತಿರ್ಲಿಲ್ಲ ಅಲ್ವಾ ಅಂತ ಮತ್ತೆ ಗಲಾಟೆ ಶುರು ಮಾಡ್ಕೋತಾಳೆ. ಏನು ಮಾತಾಡ್ತಿದ್ಯಾ ನೀನು, ಮತ್ತೆ ಗಲಾಟೆ ಶುರು ಮಾಡ್ತಿದ್ಯಾ ಅಂತ ಹೇಳಿ ಸುನಂದವರು ಹೇಳ್ತಿದ್ದಾರೆ. ತದನಂತರ ಸರಿ ಆಯಿತು, ನಿಮ್ಮ ಜಗಳ ಹಾಗೆ ಇರಲಿ, ಮೊದಲು ಇಲ್ಲಿಂದ ಹೋಗಿ ಒಳ್ಳೇದಾಗಲಿ ಅಂತ ಭಾಗ್ಯ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಕಿಶನ್ ಆದರೂ ಕೂಡ ನಾನು ಒಂದು ಮಾತನ್ನ ಹೇಳ್ತೀನಿ, ನಿಜಕ್ಕೂ ಆದಿ ಬ್ರದರ್ಗೆ ತುಂಬ ಹರ್ಟ್ ಆಗಿದೆ, ನೀವು ಆ ರೀತಿ ಮಾಡಬಾರ್ದಿತ್ತು, ನೀವು ಸತ್ಯವನ್ನು ಮುಚ್ಚಿಡಬಾರ್ದಿತ್ತು ಅಂತಾನೆ ಕಿಶನ್ ಹೇಳಿದಾಗ ಇದೆಲ್ಲವನ್ನ ಕೂಡ ನಾನು ಸರಿಪಡಿಸ್ತೀನಿ, ನಾನು ನಿಮ್ಮ ಆದಿ ಬ್ರದರ್ ಜೊತೆ ಮಾತನಾಡ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ನಂತರ ಇಲ್ಲಿ ಕಿಶನ್ ಮತ್ತು ಪೂಜಾ ಇಬ್ಬರು ಕೂಡ ಕಾರಲ್ಲಿ ಹೋಗ್ತಿರ್ತಾರೆ. ಇನ್ನೂ ಕೂಡ ಕಿಶನ್ ಕೋಪ ಕಡಿಮೆ ಆಗಿರುವುದಿಲ್ಲ. ಏನು ಕಿಶನ್ ಇಷ್ಟೆಲ್ಲ ಆದರೂ ಇನ್ನೂ ಕೋಪ ಕಡಿಮೆ ಆಗಲ್ವಾ ನಿನಗೆ ಅಂತ ಪೂಜಾ ಹೇಳ್ತಿದ್ರೆ ನಾನು ಯಾಕೆ ಮಾತಾಡಬೇಕು, ನೀನೇ ಮಾತಾಡ್ಬೋದಲ್ವಾ ಅಂತ ಕೂಡ ಕಿಶನ್ ಹೇಳ್ತಾರೆ. ಇತ್ತ ಕಡೆ ನಂದೇನು ತಪ್ಪಿದೆ, ನಾನು ನಿಜವಾಗ್ಲೂ ನಾನು ಹೇಳಬೇಕು ಅಂತಾನೆ ಹೋದೆ, ಆದರೆ ಭಾಗ್ಯ ಅಕ್ಕನೇ ಬೇಡ ಅಂತ ತಡೆದ್ರು, ಒಳ್ಳೇದಾಗಬೇಕು ಅಂತಾನೆ ತಾನೇ ಹೇಳ್ದೆ ಇದ್ದಿದ್ದು ಅಂದಾಗ ಈಗೇನಾಯಿತು, ನೀವು ಮಾಡಿದ್ದು ಸ್ವಲ್ಪ ಕೂಡ ಸರಿ ಇಲ್ಲ ಅಂದಾಗ ನೀನೇ ಹೇಳ್ಬೋದಿತ್ತಲ್ವ ಅಂತ ಹೇಳಿ ಪೂಜಾ ಹೇಳಿದಾಗ ಕಿಶನ್ನ ನೀನು ತಾನೇ ತಡೆದಿದ್ದು ನನ್ನ, ನಿನಗೋಸ್ಕರ ನಿನ್ನ ಮಾತಿಗೆ ಬೆಲೆ ಕೊಟ್ಟು ನಾನು ಕೂಡ ಹೇಳಲಿಲ್ಲ ಅಂತ ಹೇಳ್ತಾರೆ. ಇದೇ ರೀತಿಯಾಗಿ ನಾನು ಭಾಗ್ಯಕ್ಕಂಗೋಸ್ಕರ ಹೇಳಲಿಲ್ಲ, ಇಬ್ರದ್ದು ಕೂಡ ತಪ್ಪಿದೆ ಅಲ್ವಾ, ಪ್ಲೀಸ್ ನಾನು ಒಪ್ಕೋತೀನಿ ನಂದೇ ತಪ್ಪು ಜಾಸ್ತಿ ಇದೆ ಅಂತ ಹೇಳಿ ಪೂಜಾ ಹೇಳ್ತಾರೆ. ಈ ಕಡೆ ಆದಿ ಬ್ರದರ್ ತುಂಬ ಅಂದರೆ ತುಂಬ ಹರ್ಟ್ ಮಾಡ್ಕೊಂಡಿದ್ದಾರೆ, ನಿಜವಾಗ್ಲೂ ಅವ್ರ ಮನಸ್ಸಿಗೆ ತುಂಬಾ ಘಾಸಿ ಆಗಿದೆ ಅಂತಾನೆ ಇಲ್ಲಿ ಕಿಶನ್ ಹೇಳ್ತಾರೆ. ತದನಂತರ ಆತ ಕಡೆ ಭಾಗ್ಯ ಆಫೀಸ್ಗೆ ಹೋಗಿದ್ದಾರೆ, ಈ ಕಡೆ ಪೂಜಾ ಕೂಡ ಅಕ್ಕ ಆಫೀಸ್ಗೆ ಹೋಗಿದ್ದಾಳೆ ಅಂದಾಗ ಏನಿದು ತಾಂಡು ಮತ್ತು ಶ್ರೇಷ್ಠ ಕೆಲಸ ಹೋಗಿದೆ, ನಿನ್ನೆ ತಾನೇ ಕನಿಕಾ ಅಣ್ಣನ ಜೊತೆ ಮಾತಾಡಿ ತಾಂಡು ಮತ್ತು ಶ್ರೇಷ್ಠನ ಮಾತ್ರ ತೆಗೆಯೋದಲ್ಲ, ಇಲ್ಲಿ ಭಾಗ್ಯನು ಕೂಡ ಕೆಲಸದಿಂದ ತೆಗಿಬೇಕು ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಭಾಗ್ಯ ಅವರ ಕೆಲಸ ಕೂಡ ಹೋಗುತ್ತೆ ಇವತ್ತು ಅಂತ ಕಿಶನ್ ಹೇಳಿದಾಗ ಅಯ್ಯೋ ನಮ್ಮ ಭಾಗ್ಯಕ್ಕ ಯಾಕೆ ಕೆಲ್ಸಕ್ಕೆ ಹೋದ್ಲು ಅಂತ ಹೇಳಿ ಪೂಜಾ ಕೂಡ ಅನ್ಕೋತಾಳೆ. ಅಷ್ಟರಲ್ಲಿ ಭಾಗ್ಯ ಆಲ್ರೆಡಿ ಕೆಲ್ಸಕ್ಕೆ ಹೋಗಿದ್ದಾರೆ. ಆತ ಕಡೆ ಸ್ಟಾಫ್ ಕೂಡ ಏನು ಮೇಡಮ್ ನೀವು ಬರಲ್ಲ ಅನ್ಕೊಂಡೆ, ನೆನ್ನೆ ಏನೇನೋ ಆಯ್ತಂತೆ ಅಂದಾಗ ಏನಾಗಿದೆ, ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಂತ ಹೇಳಿ ಎಲ್ಲ ಒಂದು ಪ್ರೋಗ್ರೆಸ್ ಕಾರ್ಡ್ನ ರೆಡಿ ಮಾಡಿ ಅಂತ ಹೇಳ್ತಾರೆ. ನಂತರ ಭಾಗ್ಯ ತನ್ನ ಕೆಲಸದಲ್ಲಿ ಬ್ಯುಸಿ ಆಗ್ತಾರೆ. ಬಟ್ ಅಲ್ಲಿಗೆ ತಾಂಡವ್ ಶ್ರೇಷ್ಠ ಜೊತೆ ಎಂಟ್ರಿ ಕೊಟ್ಟಿದ್ದೆ, ಏನು ಮೇಡಮ್ ಹೋ ನಿಮಗೆ ಎಂಥ ಪೋಸ್ಟು ಎಂಥ ಒಂದು ಜಾಗ, ನಿಜಕ್ಕೂ ಹೇಳಬೇಕು ನನ್ನ ಕುಟುಂಬದ ಹೆಸರನ್ನ ಇಟ್ಕೊಂಡ್ಬಿಟ್ಟು ಕಿತ್ಕೊಂಡ್ಬಿಟ್ಟಿದ್ದಾರ ಅಲ್ವಾ, ಅಂತ ಹೇಳಿದಾಗ ನಿಮ್ಗೆ ಏನಾಯಿತು, ನಾನು ಏನು ಮಾಡಿದೆ ನಿಮಗೆ ಅಂದರೆ, ನನ್ನ ಪಾಡಿಗೆ ನನ್ನ ಮದುವೆ ಆಗಿ ಆರಾಮಾಗಿ ನನ್ನ ಲೈಫಲ್ಲಿದ್ದರೆ ನನ್ನ ಲೈಫ್ಗೆ ತೊಂದರೆ ಕೊಟ್ಟಿರೋ ನೀನು ಆರಾಮಾಗಿರೋದಕ್ಕೆ ನಾನು ಬಿಡ್ತೀನಿ? ಯಾವುದೇ ಕಾರಣಕ್ಕೂ ಕೂಡ ನಾನು ಬಿಡುವುದಿಲ್ಲ. ನಾನು ಅಷ್ಟೆಲ್ಲ ಹೇಳಿದ್ರು ಕೂಡ ಎಷ್ಟೆಲ್ಲ ಮಾಡಿದೆ ಅಲ್ವಾ, ನನ್ನ ತಾಂಡವ್ ಬ್ರದರ್ ಸಂಬಂಧ ಎಷ್ಟು ಚೆನ್ನಾಗಿತ್ತು, ಅದನ್ನು ಕೂಡ ಹಾಳು ಮಾಡಿಬಿಟ್ಟೆ ಅಲ್ವಾ ಅಂತ ಹೇಳಿ ಇಲ್ಲಿ ತಾಂಡವ್ ಭಾಗ್ಯ ಮೇಲೆ ರೊಚ್ಚಿಗೆದ್ದು ಹೊಡೆಯೋಕೆ ಅಂತಾನೆ ಮುಂದಾಗ್ತಿರ್ತಾರೆ. ಅಷ್ಟರಲ್ಲಿ ಆದಿ ಮತ್ತೆ ಕನಿಕಾಲಕ್ಕೆ ಬರ್ತಾರೆ. ಇಲ್ಲಿ ತಾಂಡವ್ ಹೊಡೆಯೋಕೆ ಹೋದಾಗ ಆದಿ ಅದನ್ನ ತಡೆದಿದ್ದೆ, ಏನಿದು ಎಷ್ಟು ಮಟ್ಟಕ್ಕೆ ಬಿಹೇವ್ ಮಾಡ್ತಿದ್ರ ನೀನು ತಾನು ಅಂತ ಏಕವಚನದಲ್ಲಿ ಮಾತಾಡ್ತಿದ್ರ, ಭಾಗ್ಯಗೆ ಯಾರೂ ಇಲ್ಲ ಅಂತ ಅನ್ಕೊಂಡಿದ್ರ, ನಾನಿದ್ದೀನಿ ಅಂತ ಹೇಳಿ ಆದಿಯವರು ಹೇಳ್ತಾರೆ. ಜೊತೆಗೆ ನೀನು ಇಂಥವನು ಅಂತ ಗೊತ್ತಿದ್ರಲ್ಲ ನನ್ನ ಹತ್ರಕ್ಕೂ ಕೂಡ ಸೇರಿಸ್ತಾ ಇರಲಿಲ್ಲ, ಎಷ್ಟು ದಿಮಾಗಿರ್ಬೇಕು ನನ್ನ ಆಫೀಸ್ಗೆ ಬಂದು ಇಷ್ಟೆಲ್ಲ ಹಾರಾಡ್ತಿದ್ರಲ್ಲ ಅಂತ. ಓ ಎಷ್ಟು ಚೆನ್ನಾಗಿ ಟ್ರೈನ್ ಮಾಡಿಬಿಡ್ದಾಳೆ ನಿಮ್ಮನ್ನ, ಇಷ್ಟು ಚೆನ್ನಾಗೆಲ್ಲ ಹೇಳ್ಕೊಟ್ಬಿಡ್ದಾಳೆ ಇವಳು, ಹಾಗೆ ಹೀಗೆ ಅಂತ ತಾಂಡವ್ ಮಾತಾಡ್ತಿದ್ದಾರೆ. ಅವಳು ಇವಳು ಅಂತೆಲ್ಲ ಮಾತಾಡಬೇಡ, ಭಾಗ್ಯನ ಕಾಯೋದಕ್ಕೆ ನಾನಿದ್ದೀನಿ ಅಂತ ಆದಿ ಹೇಳ್ತಿದ್ದಾರೆ. ಹೋ ಇದೆಲ್ಲ ಆದಿಯವರು ಮಾತಾಡ್ತಿರೋದು ಅಥವಾ ನಿಮ್ಮನ್ನ ಬುಟ್ಟಿಗೆ ಹಾಕೊಂಡಿರೋ ಭಾಗ್ಯ ಬುಟ್ಟಿಗೆ ಹಾಕೊಂಡಿರೋ ಆದಿ ಮಾತಾಡ್ತಿರೋದು ಅಂತ ಹೇಳಿ ತಾಂಡವ್ ಕೇಳ್ತಿದ್ದಾಗೆ ನಿಜಕ್ಕೂ ಭಾಗ್ಯ ತಾಂಡವ್ ಎಲ್ಲ ಕೂಡ ಶಾಕ್ ಆಗ್ತಾರೆ. ಇದರಿಂದ ರುಚಿಗೆದ್ದಂಥ ಆದಿ ತಾಂಡವ್ ಕುತ್ತಿಗೆ ಪಟ್ಟಿಗೆ ಹಿಡ್ದದೆ, ಏನು ಮಾತಾಡ್ತಿದ್ಯಾ ನೀನು, ಹದ್ಬಸ್ತಲ್ಲಿದ್ದು ಮಾತಾಡು ಸುಮ್ಮನೆ ವಿನಾಕಾರಣ ಭಾಗ್ಯವ್ರ ಬಗ್ಗೆ ಮಾತಾಡಿದ್ರೆ ನಿನ್ನನ್ನಂತೂ ನಾನು ಏನು ಮಾಡ್ತೀನೋ ಗೊತ್ತಿಲ್ಲ ಅಂತ ಹೇಳಿ ಮೊದಲು ನನ್ನ ಆಫೀಸಿಂದ ಹೋಗು ಅಂತ ಒದ್ದು ಕಳಿಸ್ತಿದ್ದಾರೆ. ಜೊತೆಗೆ ಇಲ್ಲಿ ತಾಂಡವ್ನ ಹಾರಾಟ ಹತ್ಯೆ ಆದರೆ ಖಂಡಿತ ಪೊಲೀಸವ್ರನ್ನ ಕರೆಸಿ ಒದ್ದು ಕಳಿಸ್ತೀನಿ ಅಂತ ಹೇಳೋದಂತೂ ಗ್ಯಾರಂಟಿ ಆದೀಶ್ವರ್ ಅವರು. ಹಾಗಿದ್ರೆ ಇಲ್ಲಿ ಕೆಲಸನ ದಿಂದ ತೆಗಿಬೇಕು ಅಂತ ಆದೀಶ್ವರ್ ಆಫೀಸಿಗೆ ಬಂದಿದ್ರು. ಬಟ್ ಇಷ್ಟೆಲ್ಲ ಆದಮೇಲೆ ಖಂಡಿತವಾಗ್ಲೂ ಭಾಗ್ಯನ ಕೆಲಸದಿಂದ ತೆಗೆಯೋದು ಖಂಡಿತ ಅಸಾಧ್ಯ ಅಂತಾನೆ ಅನಿಸುತ್ತೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಯಾವ ರೀತಿಯಲ್ಲಿ ಕತೆ ಮುಂದೆ ಸಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿ.